ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ನಿಮಗೆ ಥಂಬ್ನೇಲ್ ನೋಡಿದ ಕೂಡಲೇ ಗೊತ್ತಾಗಿರ್ಬೋದು ಇದು ಯಾವ ವಿಷಯದ ಬಗ್ಗೆ, ಯಾವ ಟಾಪಿಕ್ ಇರ್ಬೋದು ಇವತ್ತು ಅಂತ. ಬನ್ನಿ ಫ್ರೆಂಡ್ಸ್, ಅದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋ ಹಾಕ್ತಾಯಿದ್ದೀನಿ. ಆ ವಿಡಿಯೋನ ತಿಳ್ಕೊಂಡು ನಿಮ್ಮ ಜೀವನ ಶೈಲಿ ಹೇಗಿದೆ, ಹಾಗೆ ಯಾವ ರೀತಿ ರೂಪಿಸ್ಕೊಬೇಕು, ಹಾಗೆ ನಿಮ್ಮಲ್ಲಿ ಮಕ್ಕಳಿದ್ದವ್ರಿಗೆ, ಮಕ್ಕಳಿರೋರ ಮನೆಯಲ್ಲಿ ತುಂಬ ಇದೊಂದು ಪ್ರಾಬ್ಲಮ್ ಆಗಿದೆ. ಯಾಕೆ ಅಂದರೆ ನಮ್ಮ ಮಕ್ಕಳನ್ನ ಈ ಹಾರ್ಟ್ ಅಟ್ಯಾಕ್ ಅನ್ನೋ ಪ್ರಾಬ್ಲಮಿಂದ ಯಾವ ರೀತಿ ಕಾಪಾಡ್ಕೊಳ್ಳೋದಪ್ಪ ಅನ್ನೋ ಟೆನ್ಷನ್ನಲ್ಲಿರ್ತಾರೆ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ, ಅದ್ರ ಪ್ರಕಾರನೇ ಫಾಲೋ ಮಾಡಿದರೆ ನಮ್ಮ ಮಕ್ಕಳು ನಮ್ಮ ಜೊತೆಲೇ ಇರ್ತಾರೆ, ಹಾಗೆ ಹ್ಯಾಪಿಯಾಗಿ ಹೆಲ್ತಿಯಾಗಿ ಕೂಡ ಇರ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ರಿಗೂ ಅದೇ ಆಸೆ ಇರುತ್ತಲ್ವ, ನಮ್ಮ ಮಕ್ಕಳು ಆರೋಗ್ಯವಾಗಿರಬೇಕು, ಹೆಲ್ತಿಯಾಗಿರಬೇಕು ಅನ್ನೋದು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಫುಲ್ ವಾಚ್ ಮಾಡಿ ನಿಮ್ಮ ಜೀವನ ಶೈಲಿನ ಚೇಂಜ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದು.
ನಮಸ್ಕಾರ. ಇಲ್ಲಿ ಮಕ್ಕಳೆಲ್ಲರಿಗೂ ಬೆಳಗಿನ ಗುಡ್ ಮಾರ್ನಿಂಗ್. ಇವತ್ತಿನ ದಿವಸ ನಾನು ಬಂದಿರೋದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೌಶಿಕ ವತಿಯಿಂದ ಇತ್ತೀಚೆಗೆ ಹೆಚ್ಚಾಗ್ತಿರುವಂಥ ಹೃದಯಾಘಾತ ಮತ್ತು ಅದರ ನಿಗ್ರಹ ಹೇಗೆ, ನಿಯಂತ್ರಣ ಹೇಗೆ, ಅದು ಬಾರದಂತೆ ಮುನ್ನೆಚ್ಚರಿಕೆ ಕ್ರಮಗಳೇನು, ಆಹಾರ ಪದ್ಧತಿಗಳೇನು, ಇವುಗಳ ಕುರಿತು ನಿಮಗೆ ಮಾಹಿತಿ ಕೊಡೋಕ್ಕೆ ಅಂತ ಸರ್ಕಾರದಿಂದ ನಮಗೆ ಇನ್ಸ್ಟ್ರಕ್ಷನ್ಸ್ ಬಂದಿರೋದ್ರಿಂದ ಅದ್ರ ಪ್ರಕಾರ ನಿಮಗೆಲ್ಲ ಹೇಳಬೇಕು ಅಂತ ನಾನು ಇವತ್ತಿಲ್ಲಿ ನಮ್ಮ ಸ್ಟಾಫ್ ಜೊತೆ ಬಂದಿದ್ದೀನಿ. ಹೆಚ್ಚು ಸಮಯ ತಗೊಳ್ಳಲ್ಲ, ಹಾಗಾಗಿ ಟೈಮ್ ಒಂದು ಸೆಕೆಂಡು ಆಚೀಚೆ ಗಮನ ಕೊಡ್ದಂಗೆ ಎಲ್ಲರೂ ಕೇಳಿಸ್ಕೊಳ್ಬೇಕು. ಇದುವರೆಗೆ ನೀವೆಲ್ಲ ನೋಡಿದ್ದೀರಿ, ಇತ್ತೀಚಿನ ದಿನಗಳಲ್ಲಿ ಟಿ ವಿಯಲ್ಲಿ ಎಲ್ಲ ಮಾಹಿತಿಯಲ್ಲಿ ಮತ್ತು ಮಾಧ್ಯಮದ ಪೇಪರ್ ಅದರಲ್ಲೆಲ್ಲ ನಿಮ್ಗೆ ಗೊತ್ತಾಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಲ್ವಾ ಎಲ್ಲರಿಗೂ? ಹೌದಾ? ವಯಸ್ಸು ವಯಸ್ಸು ಸಮ ಅದಕ್ಕೆ ವಯಸ್ಸಿನ ಒಂದು ಪರಿಮಿತಿ ಇಲ್ಲದಂಗೆ ಚಿಕ್ಕ ಮಕ್ಳಿಗೂ ಆಗ್ತಾ ಇದೆ, ದೊಡ್ಡವ್ರಿಗೂ ಆಗ್ತಾ ಇದೆ, ಕಾಯಿಲೆ ಇರೋರ್ಗೂ ಆಗ್ತಾ ಇದೆ, ಕಾಯಿಲೆ ಇಲ್ಲದೇ ಇದ್ದವ್ರಿಗೂ ಆಗ್ತಾ ಇದೆ. ಹೌದಲ್ವಾ? ಗೊತ್ತಾ ಗೊತ್ತಿಲ್ವಾ ನಿಮಗೆ? ವಾಪಸ್ ಮಾತಾಡ್ಬೇಕು ಸ್ವಲ್ಪ ಜೋರಾಗಿ. ಗೊತ್ತಾ? ಎಸ್, ಗುಡ್. ಕಂಟಿನ್ಯೂ ಮಾಡ್ತೀನಿ. ಏನಿಲ್ಲ, ಇತ್ತೀಚಿನ ದಿನಗಳಲ್ಲಿ ಆದ ಹಾರ್ಟ್ ಅಟ್ಯಾಕ್ದು ಎಲ್ಲ ಪೋಸ್ಟ್ ಮಾರ್ಟಮ್ ರಿಪೋರ್ಟು, ಮರಣೋತ್ತರ ಪರೀಕ್ಷೆಯಲ್ಲಿ ಬಂದ ವರದಿಗಳ ಪ್ರಕಾರ ಯಾವುದೇ ಒಂದು ನಿರ್ದಿಷ್ಟವಾದ ಕಾರಣವನ್ನು ಹೇಳಲಿಕ್ಕೆ ಇನ್ನೂ ನಮಗೆ ಪುರಾವೆಗಳು ಸಿಕ್ಕಿಲ್ಲ, ಪ್ರೂಫ್ ಸಿಕ್ಕಿಲ್ಲ. ಹಾಗಾಗಿ ನಾವು ನಮ್ಮ ಜೀವನ ಶೈಲಿಯನ್ನು ಮತ್ತು ನಮ್ಮ ಆಹಾರ ಪದ್ಧತಿಗಳನ್ನು ಮಾರ್ಪಾಟು ಮಾಡ್ಕೊಳ್ಳೋದೊಂದೇ ಪರಿಹಾರ ಅಂತ ಆಗಿದೆ. ಎಷ್ಟೊಂದು ಸಾವುಗಳಲ್ಲಿ ಬಿ ಪಿ ಸರಿ ಇದೆ, ಶುಗರ್ ಸರಿ ಇದೆ, ನಾರ್ಮಲಲ್ಲಿದೆ, ಇ ಸಿ ಜಿ ಚೇಂಜಸ್ ಏನೂ ಇಲ್ಲ. ಇ ಸಿ ಜಿ ಅಂತ ಹಾರ್ಟಿಂದು ಹೆಲ್ತ್ ಕಂಡುಹಿಡಿಯೋದೊಂದು ಸಾಧನ, ಅದರಲ್ಲಿ ಕೂಡ ರಿಪೋರ್ಟ್ ನಾರ್ಮಲ್ ಇದೆ, ಎಲ್ಲ ನಾರ್ಮಲ್, ಸ್ಟಿಲ್ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾರೆ. ಸೊ ಹಾಗಾಗಿ ಇದಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕಾಗುತ್ತೆ, ಇದು ಏನು ಕರ್ಸ್ ನಿಗದಿತವಾದ ಕಾರಣ ಏನು ಅಂತ ಕಂಡುಹಿಡಿಯೋಕ್ಕೆ. ಅಷ್ಟರಲ್ಲಾಗಲೇ ಸುಮಾರು ಪ್ರಾಬ್ಲಮ್ಸ್ ಆಗಿ ಇನ್ನಷ್ಟು ಜೀವಗಳು ಹಾಳಾಗಬಾರ್ದು. ಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಸ್ಕೂಲ್ ಮಕ್ಕಳು, ಸ್ಕೂಲ್ ಮಕ್ಕಳಿಗಿಂತ ಚಿಕ್ಕ ಚಿಕ್ಕ ಮಕ್ಕಳು ಸಾವು ಸಂಭವಿಸ್ತಾ ಇರೋದ್ರಿಂದ ನೀವೆಲ್ಲ ನಿಮ್ಮ ಆರೋಗ್ಯದ ಕಡೆ ನೀವೇ ಕಾಳಜಿ ವಹಿಸಬೇಕು. ಅಪ್ಪ ಅಮ್ಮನ್ನ, ಶಾಲಾ ಶಿಕ್ಷಕರನ್ನಾಗಲಿ ಮತ್ತು ಸೊಸೈಟಿಲಿರುವಂಥ ಬೇರೆಯವ್ರನ್ನಾಗಲಿ ಅವಲಂಬಿತರಾಗಬಾರ್ದು. ಈಗ ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತಿದೆ, ಕೆಲವು ಸತಿ ನಾವು ಗೊತ್ತಿದ್ದು ತಪ್ಪು ಮಾಡ್ತೀವಿ. ಆ ತಪ್ಪುಗಳಲ್ಲಿ ಹೊರಗಿನ ಆಹಾರ ಪದಾರ್ಥಗಳನ್ನು ತಗೊಳ್ಳೋದು, ಸ್ಪೆಷಲಿ ರೋಡ್ ಸೈಡಲ್ಲಿ ಮಾರುವಂತಹ ನಿಮಗೆ ಗೊತ್ತು ಪಿಜ್ಜಾ, ಬರ್ಗರ್, ಪಾನಿಪುರಿ, ಗೋಬಿ ಮಂಚೂರಿಯನ್ ಇವುಗಳಿಗೆ ಕೆಮಿಕಲ್ಸ್ ಹಾಕಿರ್ತಾರೆ ಬಣ್ಣ ಬರಲಿ ಅಂತ. ಅದು ಕ್ಯಾನ್ಸರ್ಗೆ ಮತ್ತು ಹಾರ್ಟ್ ಅಟ್ಯಾಕ್ಗೆ ಕಾರಣ ಆಗಬಹುದು ಅಂತ ಕೂಡ ಹೇಳಿದ್ದಾರೆ. ಮತ್ತು ಚಿಪ್ಸ್ ಎಲ್ಲ ತಿನ್ನೋದ್ರಿಂದ ಅದರಲ್ಲಿ ಹೆಚ್ಚು ಸಾಲ್ಟ್ ಅಂಶ ಇರುತ್ತೆ, ಮತ್ತು ಅದೇ ಎಣ್ಣೆಯನ್ನು ಪದೇ ಪದೇ ಬಳಸೋದ್ರಿಂದ ಹೆಚ್ಚು ಕರಿದಂಥ ಎಣ್ಣೆಗಳಲ್ಲಿ ಕೂಡ ಹೃದಯಾಘಾತಕ್ಕೆ ಆಗುವಂಥ ಅಂಶಗಳಿರ್ತವೆ. ಹಾಗಾಗಿ ಇವತ್ತಿಂದಲೇ, ಈ ಕ್ಷಣದಿಂದಲೇ ನೀವು ನಿಮ್ಮ ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಬೇಕು. ಆದಷ್ಟು ಮನೆಯಲ್ಲಿ ಮಾಡಿದಂಥ ಆಹಾರಗಳು ಅಥವಾ ಆಫೀಸ್ ಏನು ಹಾಸ್ಟೆಲಲ್ಲಿ ಮಾಡಿದಂಥ ಆಹಾರಗಳನ್ನು ತಗೊಳ್ಬೇಕು. ಹೊರಗಡೆ ಏನಾದ್ರು ತಿನ್ನಲೇಬೇಕು ಅನ್ನೋ ಪರಿಸ್ಥಿತಿ ಬಂದಾಗ, ಸದಾ ನಮಗೆ ಮನೆ ಊಟ ಸಿಗಲ್ಲ, ಅಂಥ ಸಂದರ್ಭದಲ್ಲಿ ನೀವು ಕಾಂಪನ್ಸೇಟ್ ಮಾಡೋಕ್ಕೆ ಏನು ಮಾಡಬೇಕು, ಇನ್ಸ್ಟೆಡ್ ಆಫ್ ಇದು ಪೆಪ್ಸಿ ಬರ್ ಅವು ಎಲ್ಲ ಕುಡಿಯೋದಕ್ಕಿಂತ, ಪೆಪ್ಸಿ ಮಿರಿಂಡಾ ಅದೆಲ್ಲ ಕುಡಿಯೋದ್ರ ಬದಲು, ಆ ಥರ ಡ್ರಿಂಕ್ಸ್ ತಗೊಳ್ಳೋ ಬದಲು ಎಳ್ನೀರು ಕುಡಿಬೇಕು. ಎಳ್ನೀರು ತುಂಬ ಹೈಜಿನಿಕ್ ಆಗಿದೆ, ನ್ಯಾಚುರಲ್ ಇದು ಇಂಗ್ರೀಡಿಯೆಂಟ್ಸ್ ಇದೆ ಅದರಲ್ಲಿ. ಹಾಗಾಗಿ ಎಳ್ನೀರನ್ನ ನೀವು ಹೆಚ್ಚು ಉಪಯೋಗಿಸಿ ಹೊರಗಡೆ ಬಂದರೆ. ಕಬ್ಬಿನ ಹಾಲು ಕುಡಿಬೋದು, ಬಟ್ ಅದು ಕ್ಲೀನಾಗಿ ಮಾಡಿರಬೇಕು, ಗಲೀಜಿಲ್ದಿದ್ದಂಗೆ, ನೊಣ ಗಿಣ ಕೂರ್ದಿದ್ದಂಗೆ ಕಬ್ಬಿನ ಹಾಲು ಕುಡಿಬಹುದು. ಬಿಟ್ಟರೆ ಬೇರೆ ಏನು ಬೇಡ. ತಾಜಾ ಹಣ್ಣಿನ ಜ್ಯೂಸ್ಗಳನ್ನು ಕುಡೀರಿ ಹೊರಗಡೆ ಹೋದಾಗ. ಇವು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ಕರೆಯುತ್ತೆ ನಮ್ಮನ್ನು, ಬಾ ಬಾ ಕುಡಿ ಅಂತ. ಪೆಪ್ಸಿ ಅದಕ್ಕೆಲ್ಲ ಆಮೇಲೆ ಪೆಪ್ಸಿ ಅದಕ್ಕೆಲ್ಲ ಅದು ಕಲರ್ ಬರ್ಸೋಕ್ಕೆ ಆಲ್ಮೋಸ್ಟ್ ಎಪ್ಪತ್ತೆರಡು ಥರದ ಕೆಮಿಕಲ್ಸ್ ಹಾಕಿರ್ತಾರೆ. All chemicals are dangerous to kidney. ನಾವು ತಿನ್ನೋ ಆಹಾರನೇ ಇವಾಗ ವಿಷಪೂರಿತ. ಮೆಡಿಸಿನ್ಸ್ ಹಾಕ್ತೀವಿ, ಮತ್ತು ಅದಕ್ಕೆ ಗೊಬ್ಬರ ಕೂಡ ಕೆಮಿಕಲ್ಸ್ ಹಾಕ್ತೀವಿ. ಹಾಗಾಗಿ ಕಿಡ್ನಿಗೆ ತುಂಬ ಒತ್ತಡ ಬೀಳ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಕಿಡ್ನಿಯನ್ನು ಚೆನ್ನಾಗಿ ಇಟ್ಕೊಳ್ಬೇಕು. ನಾವೆಲ್ಲ ಚಿಕ್ಕವರಿದ್ದಾಗ ಎಂಬತ್ತು ವರ್ಷ ಎಪ್ಪತ್ತು ವರ್ಷಕ್ಕೆ ಡಯಾಲಿಸಿಸ್ ಅಂತ ಆಗ್ತಾ ಇತ್ತು, ಅಂದರೆ ಕಿಡ್ನಿಯ ಕೆಲಸವನ್ನು ಮೆಷಿನಲ್ಲಿ ಮಾಡಿಸೋದು. ಈಗ ಇಪ್ಪತ್ತು ವರ್ಷ ಹದಿನೆಂಟು ವರ್ಷಕ್ಕೆಲ್ಲ ಡಯಾಲಿಸಿಸ್ಗೆ ಬರ್ತಾ ಇದ್ದಾರೆ, because of life style modification ಆಗಿದೆ. ಹಾಗಾಗಿ ನೀವು ಹೊರಗಿನ ಆಹಾರಗಳನ್ನು ದಯವಿಟ್ಟು, ಈಗ ಇದುವರೆಗೂ ಹೇಳಿದ್ದೆಲ್ಲ ನೀವು ಮರ್ತರೂ ಪರವಾಗಿಲ್ಲ, ಇನ್ನು ಮುಂದೆ ಹೇಳೋದನ್ನು ಸರಿಯಾಗಿ ಕೇಳ್ಕೊಳ್ಳಿ ದಯವಿಟ್ಟು ಮಕ್ಕಳೇ. ಹೊರಗಡೆ ಆಹಾರಗಳನ್ನು ಸ್ವಲ್ಪ ದಿನಗಳ ಮಟ್ಟಿಗೆ ಅವಾಯ್ಡ್ ಮಾಡಿ. ಹೊರಗಡೆ ನನಗೇನು ಲಿಸ್ಟ್ ಕೊಟ್ಟೆ ಆ ಥರದವು, ಅದಕ್ಕೆ ಸಂಬಂಧಪಟ್ಟಂಥವು. ಮತ್ತು ಬೇಕ್ರಿ ಐಟಮ್ಸ್, ಬೇಕ್ರಿ ಐಟಮ್ಸಲ್ಲಿ ಹೆಚ್ಚು ಮೈದಾ, ಸ್ಪೆಷಲಿ ಮೈದಾ ಬಳಸ್ತಾರೆ ಬೇಕ್ರಿದಕ್ಕೆ. ಆ ಮೈದಾ ಆಲ್ಮೋಸ್ಟ್ ತ್ರೀ ಮಂತ್ಸ್ ತನಕ ನಮ್ಮ ಕರುಳುಗಳಲ್ಲೇ ಉಳ್ಕೊಳ್ಳುತ್ತೆ ಅಂತ ಸಮೀಕ್ಷೆಗಳಿಂದ ತಿಳಿಯಪಟ್ಟಿದೆ. ಹಾಗಾಗಿ ನೀವು ಮೈದಾ ಅಂತ ಮೈದಾ ಉಪಯೋಗಿಸಿರೋ ಆಹಾರಗಳನ್ನು ತಗೋಬಾರ್ದು. ಬ್ರೆಡ್ ಅದೆಲ್ಲ, ಬರ್ಗರು ಮತ್ತು ಪಿಜ್ಜಾ ಅದೆಲ್ಲ ಬೇಡ. ಮನೆಯಲ್ಲೇ ಚಪಾತಿ, ರೊಟ್ಟಿ ಅಮ್ಮ ಮಾಡೋವಂಥದ್ದು ಆಹಾರ ತುಂಬ ಹೆಲ್ತಿಯಾಗಿರುತ್ತೆ. ದಯವಿಟ್ಟು ಮನೆಯಲ್ಲಿ ತಯಾರಿಸಿದ ಪದಾರ್ಥಗಳನ್ನೇ ಉಪಯೋಗಿಸಿ. ಶಾಲೆಗೂ ಅದನ್ನೇ ತೊಗೊಂಬನ್ನಿ. ಚಾಕ್ಲೇಟ್ಸು ಇದು ಯಾವುದು ಒಳ್ಳೇದಲ್ಲ. ನಿಮಗೆ ಸ್ವೀಟ್ ತಿನ್ಬೇಕಂದ್ರೆ ಕಡಲೆ ಮಿಠಾಯಿ ಬರುತ್ತೆ ಗೊತ್ತಾ, ಅಂಗಡಿನಲ್ಲಿ ಮಾರ್ತಾರೆ, ಕಡಲೆ ಮಿಠಾಯಿ ತಿನ್ನಿ. ಅಥವಾ ಎಳ್ಳಿನಲ್ಲಿ ಕಡಲೆ ಮಿಠಾಯಿ ಥರನೇ ಮಾಡ್ತಾರೆ, ಅದೆರಡು ತುಂಬ ಒಳ್ಳೆಯದು, ಗ್ಯಾರಂಟೀಡಾಗಿ ತಿನ್ಬೋದು ನೀವು. ಅದರಲ್ಲಿ ತುಂಬ ಪ್ರೋಟೀನ್ ಇರುತ್ತೆ, ಆರೋಗ್ಯಕರ ಬೆಲ್ಲ ಎಲ್ಲ ಇರುತ್ತಲ್ಲ, ಅದೆಲ್ಲ ತುಂಬ ಒಳ್ಳೆಯದು. ಕ್ಯಾಲ್ಶಿಯಮ್ಮು, ಬೆಲ್ಲ, ಕಡಲೆ ಬೀಜ ಪ್ರೋಟೀನ್. ಸೊ ನಿಮಗೆ ಕಾಂಪ್ಲಾನಲ್ಲಿ ಏನಿರುತ್ತೆ ಅದು ಕಡಲೆ ಮಿಠಾಯಿಯಲ್ಲಿರುತ್ತೆ. ಯಾರು ಕಾಂಪ್ಲಾನ್ ಕೊಂಡ್ಕೊಂಡು ಕುಡಿಯೋಕ್ಕಾಗಲ್ಲ ಅವರು ಕಡಲೆ ಮಿಠಾಯಿ ತಗೊಂಡು, ಕಾಂಪ್ಲಾನಲ್ಲಿ ಏನಿರುತ್ತೆ ಅದು ಕಡಲೆ ಮಿಠಾಯಿಯಲ್ಲಿರುತ್ತೆ. ಯಾರು ಕಾಂಪ್ಲಾನ್ ಕೊಂಡ್ಕೊಂಡು ಕುಡಿಯೋಕ್ಕಾಗಲ್ಲ ಅವರು ಕಡಲೆ ಮಿಠಾಯಿ ತಗೊಂಡು ತಿನ್ಬೋದು. ಸೊ ಹಾಗಾಗಿ ಇವುಗಳನ್ನ ಮಾತ್ರ ತಿನ್ನಬೇಕು. ನಿಮಗೆ ಈ ಕ್ಷಣಕ್ಕೆ ತುಂಬ ಕಷ್ಟ ಅನಿಸುತ್ತೆ, ನಂಗೆ ಗೊತ್ತು, ಯಾಕಂದರೆ ತುಂಬ ವರ್ಷಗಳಿಂದ ನಿಮ್ಗೆ ಇದು ಅನುಭವ ಅನ್ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಸಡನ್ನಾಗಿ ನೀವು ಮನೆ ಅಡುಗೆಗಳಿಗೆ ಒಗ್ಗಿಕೊಳ್ಳೋಕ್ಕಾಗುತ್ತೋ ಇಲ್ವೋ, ಆದರೆ ಜೀವ ಅನ್ನೋದೊಂದು ಜ್ಞಾಪಿಸ್ಕೊಳ್ಳಿ. ಜೀವದ ಮುಂದೆ ಏನೂ ಇಲ್ಲ, ನಾವು ಬದುಕಿದ್ರೆ ಅವೆಲ್ಲ ಮಾಡಬಹುದು. ಸೊ ಜೀವನ ನಿಮ್ಮ ಕೈಯಲ್ಲಿ ನೀವು ಇಟ್ಕೊಳ್ಬೇಕು ಅಂದರೆ ಆಹಾರ ಪದ್ಧತಿಗಳನ್ನು ಬದಲಾಯಿಸಲೇಬೇಕಾದಂತಹ ತುಂಬ ಅನಿವಾರ್ಯ ಪರಿಸ್ಥಿತಿ ಬಂದಿದೆ ಈಗ. ಮತ್ತು ಹೆಚ್ಚು ನೀರು ಕುಡಿಬೇಕು. ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳಲ್ಲಿ ನಾನು ಅಬ್ಸರ್ವ್ ಮಾಡಿರೋದೇನೆಂದರೆ, ಮತ್ತೆ ಮತ್ತೆ ವಾಶ್ರೂಮ್ಗೆ ಹೋಗಬೇಕು ಅಂದ್ಬಿಟ್ಟು ಅವರು ನೀರು ಕುಡಿಯೋದಿಲ್ಲ. ಮಿಸ್ ಹತ್ರ ಕೇಳಬೇಕು, ಬಾಯ್ಸ್ ನಗ್ತಾರೆ ಅಂತ ಗರ್ಲ್ಸ್, ಗರ್ಲ್ಸ್ ನಗ್ತಾರೆ ಅಂತ ಬಾಯ್ಸು. ಈ ಥರ ನಿಮ್ಮ ಆರೋಗ್ಯ ನೀವೇ ಹಾಳು ಮಾಡ್ಕೋತಾ ಇದ್ದೀರಿ. ಬೇಗ ಕಿಡ್ನಿಗಳಿಗೆ ಎಫೆಕ್ಟ್ ಆಗುತ್ತೆ. ಯಾವಾಗ ಅರ್ಜ್ ಬರುತ್ತೆ ಅಂದರೆ ರಿಸಸ್ ಮಾಡ್ಬೇಕು ಅನಿಸುತ್ತೆ, ಆ ಕ್ಷಣ ಎದ್ದು ಹೋಗಿ ಮಾಡಿದರೆ ಮುಂದೆ ಕಿಡ್ನಿ ಹಾಳಾಗಲ್ಲ. ಮತ್ತು ಮೂತ್ರಕೋಶದಲ್ಲಿ, ಯೂರಿನರಿ ಬ್ಲ್ಯಾಡ್ರಲ್ಲಿ ಕಲ್ಲು ಕಲೆಕ್ಟ್, ಸ್ಟೋನ್ ಕಲೆಕ್ಟ್ ಆಗುತ್ತೆ. ಎಕ್ಸಾಂಪಲ್ ಕೊಡೋದಾದರೆ, ನಾ ನೀವು ಹಾಲು ಇವತ್ತು ಲೋಟದಲ್ಲಿ ಇಟ್ಟರೆ ಬೆಳಗ್ಗೆ ಚೆಲ್ಲುವಾಗ ಗೋಡೆ ಸುತ್ತಲೂ ಒಂದು ಕೋಟಿಂಗ್ ಆಗಿರುತ್ತೆ. ಅದೇ ಥರ ಹೆಚ್ಚು ಹೊತ್ತು ಬ್ಲ್ಯಾಡರ್ ಖಾಲಿ ಮಾಡಲಿಲ್ಲ ಅಂದರೆ ಅದರಲ್ಲಿ ಸ್ಟೋನ್ಸ್ ಕಲೆಕ್ಟ್ ಆಗಿಬಿಟ್ಟು ಮುಂದೆ ಪ್ರಾಬ್ಲಮ್ಸ್ ಆಗುತ್ತೆ. ದಯಮಾಡಿ ಈ ತಪ್ಪು ಮಾಡಬೇಡಿ. ಆಗಾಗ್ಗೆ ನೀರು ಕುಡೀರಿ, ಹೆಚ್ಚು ನೀರು ಕುಡಿಬೇಕು. ಇಲ್ಲದಿದ್ರೆ ಡಿಹೈಡ್ರೇಷನ್ ಅಥವಾ ನಿರ್ಜಲೀಕರಣ ಆಗಿ ಸುಸ್ತಾಗುತ್ತೆ. ಜ್ವರ ಇರಲ್ಲ, ಚಳಿ ಇರಲ್ಲ, ತುಂಬ ಸುಸ್ತು ಸುಸ್ತು ಆಗ್ತಾ ಇರುತ್ತೆ. ಈ ಕ್ರಾನಿಕ್ ಡಿಹೈಡ್ರೇಷನ್ ಏನಿದೆ ಇಂಟರ್ನ್, ಇದು ಒಂದು one of the factors to cause heart attack. So ಹಾಗಾಗ್ಬಿಟ್ಟು ದಯಮಾಡಿ ಹೃದಯದ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ನಿಮ್ಮ ಹೃದಯ ಬಡಿತ ನಿಮ್ಮ ಕೈಯಲ್ಲಿರಲಿ. ತೀರಾ ಇದು ಆಹಾರದ ಒಂದು ಹೇಳೋದಾದರೆ ಮುಂದಕ್ಕೆ ಆದಷ್ಟು ಸ್ಟ್ರೆಸ್ಸು, ಒತ್ತಡ, ಕೂಗಾಟ, ಕಿರ್ಚಾಟ ಇದನ್ನು ಮಾಡಬೇಡಿ. ಬೆಳಗ್ಗೆ ಹೊತ್ತು ಚಿಕ್ಕ ಮಕ್ಕಳಲ್ಲಿ ಬೆಳಗ್ಗೆ ಹೊತ್ತು ಒಂದು ಒಳ್ಳೆ ಅಭ್ಯಾಸ, ಬೆಳಗ್ಗೆ ಎದ್ದ ಕೂಡಲೇ ಟಾಯ್ಲೆಟ್ಗೆ ಹೋಗಬೇಕು. ಸುಮಾರು ಜನಕ್ಕೆ ಅದು ಅಭ್ಯಾಸ ಇರಲ್ಲ, ಯಾವ್ಯಾವಾಗಲೂ ಹೋಗ್ತೀರಿ, that is not good. ಬೆಳಿಗ್ಗೆ ವಿತಿನ್ ಸಿಕ್ಸ್ ನಿಮ್ಮದು ಕೋಲನ್ ಎಲ್ಲ ಖಾಲಿ ಆಗಬೇಕು, ನಿಮ್ಮದು ಮೋಷನ್ ಎಲ್ಲ ಮುಗಿಸ್ಬೇಕು ಅಂದರೆ ಹಿಂದಿನ ದಿವಸ ಚೆನ್ನಾಗಿ ಸೊಪ್ಪು, ಆಹಾರ, ತರಕಾರಿಗಳನ್ನು ತಿಂದಿರಬೇಕು. ನಾರಿನಂಶ ಹೆಚ್ಚು ಜಾಸ್ತಿ ಇದ್ದಾಗ ನಿಮಗೆ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಆಗಲ್ಲ, ಬೆಳಗ್ಗೆ ಎದ್ದ ಕೂಡಲೇ ಟಾಯ್ಲೆಟ್ ಬರುತ್ತೆ. ಸ್ಪೆಷಲಿ ಈ ಏಜಿನ ಮಕ್ಕಳಿಗೆ ಟೀಚರ್ಸ್ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಅವರ ಪೇರೆಂಟ್ಸ್ಗೆ ಅದೊಂದು ಅಭ್ಯಾಸ ಮಾಡಿಸ್ಲಿಕ್ಕೆ ಹೇಳಿ. Night time they have to eat lot of ಇದು ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಪಲ್ಯ ಅದೆಲ್ಲ ಕೊಡಲಿ ಮಕ್ಕಳಿಗೆ. ಹೆಚ್ಚು ಸ್ಪೈಸ್ ಹಾಕೋದು ಬೇಡ. ಮತ್ತು ಮಕ್ಕಳು ಯಾವಾಗ ತರಕಾರಿ ತಿನ್ನಲ್ಲ ಅಂದರೆ ಅವರಿಗೆ ಹಲ್ಲಿನ ಪ್ರಾಬ್ಲಮ್ ಇದ್ದರೆ ಅಥವಾ ಆಹಾರದಲ್ಲಿ ಖಾರ ಜಾಸ್ತಿ ಇದ್ದರೆ ಅವಾಗ ಮಾತ್ರ ಅವರು ಡಿನೈ ಮಾಡ್ತಾರೆ.
ಅದರ್ವೈಸ್ ತಿಂತಾರೆ ಮಕ್ಕಳು. ಅಥವಾ ಅವ್ರು ತೀರಾ ತಿನ್ನೋಕ್ಕಾಗಲಿಲ್ಲ ಅಂದಾಗ ಅಟ್ಲೀಸ್ಟ್ ಅದನ್ನು ಮಿಕ್ಸಿ ಮಾಡಿಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಕುಡಿಯೋಕ್ಕಾದ್ರೂ ಕೊಡಲಿ, ಸೊ that ಅವ್ರದ್ದು gut system will be healthy. ದಯವಿಟ್ಟು ಆ ಪೇರೆಂಟ್ಸ್ಗೆ ನೀವುಗಳು ಒಂಚೂರು ಇನ್ಸ್ಟ್ರಕ್ಷನ್ಸ್ ಕೊಡಿ. ಎಲ್ಲರಿಗೂ ಆಸೆ ಇರುತ್ತೆ ನಮ್ಮ ಮಕ್ಕಳು ಚೆನ್ನಾಗಾಗಲಿ ಅಂತ, ಬಟ್ ವಿಧಾನ ಗೊತ್ತಿರಲ್ಲ ಅವರಿಗೆ. So wrong diet will lead to health hazards. So ಅದೊಂದಷ್ಟು ಹೇಳಬೇಕು. ಇನ್ನು ಕಾಲೇಜ್ ಮಕ್ಳುಗಳಿಗೆ ಫ್ರೆಂಡ್ಸ್ ಒತ್ತಡಕ್ಕೆ ನೀವು ಅಲ್ಲಿ ಹೋಗೋಣ ಬಾರೋ, ಇಲ್ಲಿ ಹೋಗೋಣ ಬಾರೋ, ಅದು ತಿನ್ನೋಣ ಇತ್ತು, no, please don't go for that. ಆ ಥರ ಅನ್ನೋರ್ನು ಡಿಸ್ಕರೇಜ್ ಮಾಡಿ. ಹೆಲ್ತಿ ಫುಡ್ಸ್ ಏನೀಗ ನಾನು ಹೇಳಿದೆ ಮತ್ತು ನಿಮಗೆ ಗೊತ್ತಿರೋಂಥದ್ದು, ಮನೆಯಲ್ಲಿ ಮಾಡಿರೋ ಚಕ್ಲಿ, ಕಡಲೆ ಹಿಟ್ಟಿನ ಪದಾರ್ಥಗಳು, they are good for health. ಅದು ಶುಗರ್ಸ್ ಕಡಿಮೆ ಇರುತ್ತೆ ಅದರಲ್ಲಿ. ಸೊ ಅದನ್ನು ತಗೊಳ್ಬೇಕು. ಶಾಲಾ ಶಿಕ್ಷಕರು ಕೂಡ ಇದ್ರ ಬಗ್ಗೆ ಅವರಿಗೆ ಹೆಚ್ಚಿನ ಗಮನ ಕೊಡಬೇಕು, ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ರಾದರ್. ಇನ್ನು ಅಕಸ್ಮಾತ್ ಏನಾದ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬಂದರೆ ಇಮ್ಮಿಡಿಯೇಟಾಗಿ ಹೋಗಿ ತೋರಿಸಿ, ಲೇಟ್ ಮಾಡ್ಕೋಬೇಡಿ. ಯಾಕೆಂದರೆ ಇದುವರೆಗೂ ಆಗಿರೋ ನೈಂಟಿ ಪರ್ಸೆಂಟ್ ಹಾರ್ಟ್ ಅಟ್ಯಾಕಲ್ಲಿ ಹಿಂದಿನ ದಿವಸ ಇನ್ವೇರಿಯಬ್ಲಿ ಒಂದು ನಾನ್ ವೆಜ್ ತಿಂದಿದ್ದ ಹಿಸ್ಟ್ರಿ ಇರುತ್ತೆ. ಡಾಕ್ಟ್ರು ಅವ್ರ ಮನೆಯವ್ರನ್ನ ಅಡ್ಮಿಟ್ ಮಾಡಿಬಿಟ್ಟಿರ್ತಾರೆ, ಅವ್ರು ಹಾರ್ಟ್ ಅಟ್ಯಾಕ್ ಆಗೋಗಿ ಮಲಗಿರ್ತಾರೆ I C ಯುನಲ್ಲಿ. ಮನೆಯವ್ರನ್ನೇ ವಿಚಾರಿಸಿದಾಗ ನಿನ್ನೆ ಒಂದು ಸ್ವಲ್ಪ ಮಟನ್ ತಿಂದರು, ನಿನ್ನೆ ಒಂದು ಸ್ವಲ್ಪ ಪಿಗ್ ತಿಂದರು, ನಿನ್ನೆ ಒಂದು ಸ್ವಲ್ಪ ಫಿಶ್ ತಿಂದರು ಅಂತ ಹೇಳ್ತಾರೆ. ಅವಾಗ ಇವ್ರು ಅನ್ಕೋತಾರೆ ಮನೆಯವರು, ನಿನ್ನೆ ಫಿಶ್ ತಿಂದಿದ್ದಕ್ಕೆ ಇವತ್ತು ಅವ್ರಿಗೆ ಎದೆ ಉರಿ ಅಂತ. ಬಟ್ ಅದು ಅದು ಆಲ್ಮೋಸ್ಟ್ ಜೊತೆಯಲ್ಲಾಗುತ್ತೆ, ಆಲ್ಮೋಸ್ಟ್ ಜೊತೆಯಲ್ಲಾಗುತ್ತೆ. ಇದು ಹಾರ್ಟ್ ಅಟ್ಯಾಕ್ ಮಿಸ್ ಆಗುತ್ತೆ. ಸೊ ಹಾಗಾಗಿ ಹಿಂದಿನ ದಿನ ಏನೇ ತಿಂದಿರಲಿ, ಹೃದಯದ ನೋವು ಅಂತ ಬಂದಾಗ ಬಹಳ ಎಚ್ಚರಿಕೆಯಿಂದ ಹೋಗಿ ಆಸ್ಪತ್ರೆಗೆ ತೋರಿಸಿ, ಇ ಸಿ ಜಿ ಅಥವಾ ಏನು ಎಕೋಕಾರ್ಡಿಯೋಗ್ರಫಿ ಏನಿದೆ ಚೆಕಪ್ ಮಾಡಿಸ್ಬಿಟ್ಟು ವಾಪಸ್ ಬರಬೇಕೇ ವಿನ ಯಾವತ್ತು ಕೆಟ್ಟದು ಅಂದ್ಕೊಂಡು ಒಳ್ಳೇದಕ್ಕೆ ಬರಬೇಕು, ಒಳ್ಳೇದು ಅಂದ್ಕೊಂಡು ಕೆಟ್ಟದಕ್ಕೆ ಹೋಗಬಾರ್ದು. ಹಾಗಾಗಿ ದಯವಿಟ್ಟು ಚಾನ್ಸ್ ತಗೋಬೇಡಿ ಹೃದಯದ ವಿಚಾರದಲ್ಲಿ, ಜೀವದ ವಿಚಾರದಲ್ಲಿ. ತೋರಿಸಿ, ನಿಯಮಿತವಾಗಿ ಪರೀಕ್ಷೆ ಮಾಡಿಸ್ಕೊಳ್ಳಿ. ನಿಮ್ಗೆ ಏನಾದ್ರು ಡೌಟ್ ಬಂದರೆ ಹತ್ತಿರದ ಆಸ್ಪತ್ರೆಗೆ ಹೋಗಿ ಚೆಕಪ್ ಮಾಡಿಸಿ, ಇನ್ವೆಸ್ಟಿಗೇಷನ್ ಮಾಡಿಸಿ, ಎಲ್ಲ ಸರಿ ಇದೆ ಅಂತ ಅಂದ್ಕೊಂಡು ವಾಪಸ್ ಬರಬೇಕು. ಬಂದು ಮರಿಬಾರ್ದು. ಮತ್ತೆ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು, ಒತ್ತಡ ಕಡಿಮೆ ಮಾಡ್ಕೋಬೇಕು, ಅವತ್ತಿನ ಕೆಲಸ ಅವತ್ತಿನ ಹೋಮ್ವರ್ಕ್ ಎಲ್ಲ ಅವತ್ತೇ ಮಾಡ್ಕೋಬೇಕು. ಇಲ್ಲಾಂದ್ರೆ ಸ್ಟ್ರೆಸ್ ಆಗುತ್ತೆ, ನಾಳೆ ಮಿಸ್ ಬೈತಾರೆ, ಸರ್ ಬೈತಾರೆ ಅಂತ. ಹೋದ ತಕ್ಷಣ ಹೋಮ್ವರ್ಕ್ ಮುಗಿಸಿ ಫ್ರೀಯಾಗಿ ಇದ್ಬಿಡಿ. ಅವಾಗ ನೀವು ಟಿ ವಿ ನೋಡ್ಬೋದು, ಆಟ ಆಡೋಕೆ ಹೋಗ್ಬೋದು ಎಲ್ಲ. ಹೋದ ತಕ್ಷಣ ಬ್ಯಾಗ್ ಬಿಸಾಕಿ ಆಟ ಆಡೋಕೆ ಹೋಗ್ಬಿಡ್ತೀರಿ, ರಾತ್ರಿ ಹತ್ತಾದಾಗ ನೆನಪಾಗುತ್ತೆ, ಓ ಒಂದು ಲಾಟ್ ಹೋಮ್ವರ್ಕ್ಸ್ ಇದೆ ಅಂತ. ಅವಾಗ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಟಯರ್ಡ್ ಆಗಿರ್ತೀರಿ, ಮಲಗೋ ಟೈಮು ಬರೆಯೋಕ್ಕೆ ಕಷ್ಟ ಆಗುತ್ತೆ. ದಯಮಾಡಿ ಮಕ್ಕಳೆಲ್ಲರೂ ಸ್ಕೂಲಿಂದ ಮನೆಗೆ ಹೋದ ಕೂಡಲೇ ಫಸ್ಟು ಹೋಮ್ವರ್ಕ್ ಮುಗಿಸ್ಬಿಡಿ. ಆಮೇಲೆ ಒಂದಷ್ಟು ಸ್ನ್ಯಾಕ್ಸ್ ತಿಂದು ನಿಮ್ಗೆ ಹೇಗೆ ಬೇಕಾಗಿದ್ದು ಒಂದು ಟೂ ತ್ರೀ ಅವರ್ಸ್ ಓದ್ಕೊಳ್ಬೇಕು. ಓದಿ ಆಮೇಲೆ ನೀವು ನಿದ್ದೆ ಮಾಡಬೇಕು. ಇದಿಷ್ಟು ಒಂದು. ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಹಿಂದಿನಲ್ಲೆಲ್ಲ ತುಂಬ ಅದು ಎನ್ಕರೇಜ್ ಮಾಡ್ತಾಯಿದ್ರು, ಯೋಗ, ಮೆಡಿಟೇಷನ್, ಪ್ರಾಣಾಯಾಮ. ತೀರಾ ಏನೂ ಮಾಡೋಕ್ಕಾಗದ್ರೆ ಒಂದು ಹತ್ತು ನಿಮಿಷ ಮೌನವಾಗಿ ದೇವ್ರ ಧ್ಯಾನ ಮಾಡಿ. ಇದು ತುಂಬ Helpful for the health. ಏನು ಯೋಗ ಕಲ್ತ್ ಎಲ್ಲರೂ ಕಲ್ತಿರಲ್ಲ, ಯಾರು ಕಲ್ತಿದ್ದೀರಿ ಅವ್ರು ಮಾಡಿ, ಕಲಿದೇ ಇದ್ದವರು ಈಗ ಕೂತಿದ್ರಲ್ಲ ಅದೇ ಥರ ಕಣ್ಣು ಮುಚ್ಚಿ ಹತ್ತು ನಿಮಿಷ. ನಿಮಗೆ ಗೊತ್ತಿರಲಿ, ಕಣ್ಣು ಬಿಟ್ಟರೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ವರ್ಕ್ ಆಗ್ತಾ ಇರುತ್ತೆ ಬ್ರೈನ್ಗೆ. ಈಗ ನಾನು ಮಾತಾಡ್ತಾ ಇದ್ದೀನಿ, ಪಕ್ಕ ಮೇಡಮ್ ಇರೋದು ನನ್ನ ತಲೆಯಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ, ಇಲ್ಲಿ ಮೈಕಿನ ಸ್ಟ್ಯಾಂಡ್ ಇರೋದು ರೆಕಾರ್ಡ್ ಆಗ್ತಾ ಇರುತ್ತೆ, ನನ್ನ ಸ್ವೆಟರ್ ಕಲರ್ ರೆಕಾರ್ಡ್ ಆಗ್ತಾ ಇರುತ್ತೆ, ನೀವು ಕೂತಿರೋರೆಲ್ಲರೂ ನನ್ನ ತಲೆಯಲ್ಲಿ ವರ್ಕ್ ಆಗ್ತಾ ಇರುತ್ತೆ. Because ಇದೆಲ್ಲ ನನ್ನ ತಲೆ ಪರ್ಸ್ಯೂವ್ ಮಾಡ್ತಾ ಇರುತ್ತೆ, ಇಸ್ಕೋತಾ ಇರುತ್ತೆ. ಅದೇ ಕಣ್ಣು ಮುಚ್ಚಿಬಿಟ್ರೆ ಎರಡು ನಿಮಿಷ ಬರೀ ಕಿವಿ ಮಾತ್ರ ವರ್ಕ್ ಆಗುತ್ತೆ. ಎರಡು ನಿಮಿಷ ಎರಡು ಎಲ್ಲ ಕಣ್ಣು ಮುಚ್ಚಿ ನೋಡಿ, ದಯವಿಟ್ಟು please all of you close your eyes for one minute. ನೋಡಿ, ಈಗ ನಿಮಗೆ ಬರೀ ಕಿವಿ ಮಾತ್ರ ವರ್ಕ್ ಆಗ್ತಾ ಇದೆ, ತಲೆಗೆ ತುಂಬ ರೆಸ್ಟ್ ಸಿಗ್ತಾ ಇದೆ, ಹೌದಲ್ಲ? ಹಾಂ, ಹಾಗೆ ಕಣ್ಣು ಮನೆಯಲ್ಲಿ ಅಷ್ಟೇ ಇದೇ ಥರ ಕೂತ್ಕೊಂಡು ಎರಡು ನಿಮಿಷ ಕಣ್ಮುಚ್ಚಿ ದೇವರ ಧ್ಯಾನ ಮಾಡಿ. ಆವಾಗ ಕಣ್ಣು ಬಿಟ್ಟಾಗ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋನ ಫುಲ್ ವಾಚ್ ಮಾಡಿದವ್ರು ಎಲ್ರಿಗೂ ಗೊತ್ತಾಗಿರುತ್ತೆ ನಾವು ಯಾವ ರೀತಿ ಮಕ್ಕಳನ್ನ ನೋಡ್ಕೊಬೇಕು, ಯಾವ ರೀತಿ ಪೋಷಣೆ ಮಾಡಬೇಕು ಅನ್ನೋದು. ಪ್ಲೀಸ್ ಅವರು ಹೇಳಿದ ರೀತಿಯೇ ಫಾಲೋ ಅಪ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮನೆ ಮಕ್ಕಳು ಕೂಡ ಅದೇ ರೀತಿ ಹ್ಯಾಪಿಯಾಗಿರಬೇಕು, ಹಾಗೆ ಹೆಲ್ತಿಯಾಗಿರಬೇಕು ಅನ್ನೋ ಆಸೆಯಿಂದ ನಾನು ಕೂಡ ಈ ಏನಿದೆ ಅವರು ಬೇಕ್ರಿ ಐಟಮ್ಸ್ ಏನಾದರೂ ಕೇಳಿದರೆ ಸಡನ್ಲಿ ಮಕ್ಕಳ ಆಸೆ ಅಲ್ವಾ ಅಂತ ಕೊಡಿಸ್ತಾ ಇದ್ದೆ. ಬಟ್ ಇವಾಗ ಇದನ್ನು ನೋಡಿದ ಮೇಲೆ ಇಲ್ಲ, ಆ ರೀತಿ ಆಗಬಾರ್ದು, ನಮ್ಮ ಮಕ್ಕಳನ್ನ ಈ ಹೃದಯಾಘಾತ ಅನ್ನೋ ಒಂದು ಇದರಿಂದ ಮಾರಕ ಕಾಯಿಲೆಯಿಂದ ನಾವು ಬಚಾವ್ ಮಾಡ್ಕೊಬೇಕು, ಅಂದರೆ ಸೇಫ್ ಮಾಡ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಕೂಡ ಚೇಂಜ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರು ಅಥವಾ ಪಕ್ಕದ ಮನೆಯಲ್ಲಿ ಮಕ್ಕಳಿದ್ದು ಯಾರೇ ಇದ್ದರೂ ಕೂಡ ದಯವಿಟ್ಟು ಇದನ್ನು ಫಾಲೋ ಅಪ್ ಮಾಡಲಿಕ್ಕೆ ಹೇಳಿ, ನೀವು ಕೂಡ ಫಾಲೋ ಅಪ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋನ ಫುಲ್ ನೋಡಿದ ಎಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋ ಬಗ್ಗೆ ಒಂದು ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. Thank you.